ಈ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನ ಕೊಡಲಿಕ್ಕೆ ಇಷ್ಟಪಡ್ತೇವೆ. ಇವತ್ತು ಬೆಂಗಳೂರಿನಲ್ಲಿ ಈಗಾಗಲೇ ಹದಿನಾರನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೀತಾ ಇದೆ. ಈ ಉತ್ಸವದಲ್ಲಿ ಅನೇಕ ಚಲನಚಿತ್ರಗಳ ಪ್ರದರ್ಶನ ನಡೀತದೆ. ಈ ಚಿತ್ರಗಳ ಪ್ರದರ್ಶನದಲ್ಲಿ ಈ ಮಂಕುತಿಮ್ಮನ ಕಗ್ಗ ಚಲನಚಿತ್ರವನ್ನು ಪ್ರದರ್ಶಿಸಬೇಕು ಅಂತ ಈ ಚಿತ್ರಮಂಡಳಿಯವರು ಮನವಿ ಸಲ್ಲಿಸಿದಾಗ್ಯೂ ಕೂಡ ಈ ಚಿತ್ರವನ್ನ ಈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಪ್ರದರ್ಶಿಸಲಿಕ್ಕೆ ಪರಿಗಣನೆ ಮಾಡಿರುವುದಿಲ್ಲ ಅಂತಕ್ಕಂಥ ವಿಚಾರ ನಮ್ಮ ಗಮನಕ್ಕೆ ಬಂದಿದೆ. ಇದೊಂದು ಅತ್ಯಂತ ಆದರ್ಶಪೂರ್ಣವಾಗಿರ್ತಕ್ಕಂಥ ಚಲನಚಿತ್ರ ಮಂಕುತಿಮ್ಮನ ಕಗ್ಗ, ಎಲ್ಲರ ಬಾಳನ್ನ ಬೆಳಗತಕ್ಕಂಥ ಚಿತ್ರ. ಇಂಥ ಚಿತ್ರವನ್ನೇ ಈ ಚಲನಚಿತ್ರೋತ್ಸವದಲ್ಲಿ ಪ್ರದರ್ಶನ ಮಾಡಲಿಲ್ಲ ಅಂದ್ರೆ ಸಮಾಜಕ್ಕೆ ಬಹುದೊಡ್ಡ ನಷ್ಟ ಆಗ್ತದೆ. ಆದ್ದರಿಂದ ಚಲನಚಿತ್ರ ಮಂಡಳಿಯವರು ಈ ಕಡೆಗೆ ಗಮನ ಕೊಡಬೇಕು. ಈ ಚಿತ್ರೋತ್ಸವದಲ್ಲಿ ಈ ಮಂಕುತಿಮ್ಮನ ಕಗ್ಗ ಮೊಟ್ಟ ಮೊದಲ ಬಾರಿಗೆ ಕನ್ನಡದಲ್ಲಿ ಈ ಚಿತ್ರ ಬಂದಿದೆ, ಡಿ ವಿ ಜಿ ಅವರ ಕಗ್ಗವನ್ನು ಆಧರಿಸಿ. ಇಂಥ ಅತ್ಯುತ್ತಮವಾಗಿರ್ತಕ್ಕಂಥ ಚಿತ್ರವನ್ನ ಈ ಚಲನಚಿತ್ರೋತ್ಸವ ಮಂಡಳಿಯಲ್ಲಿ ಪ್ರದರ್ಶಿಸಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ತೇನೆ.